ಚನ್ನರಾಯಪಟ್ಟಣ ತಾಲೂಕು ಹಿರೀಸಾವೆ ಹೋಬಳಿ ಸೋರೆಕಾಯಿಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಹರೀಶ್ ಪಾನಮತ್ತನಾಗಿ ಬರುತ್ತಿದ್ದು, ಆತನ ಪತ್ನಿ ಪೂರ್ಣಿಮಾ ತರಗತಿಯಲ್ಲಿ ಮಕ್ಕಳಿಗೆ ಥಳಿಸುತ್ತಿದ್ದಾರೆ ಎಂದು ಆರೋಪಿಸಿ ಪೋಷಕರು ಮತ್ತು ಗ್ರಾಮಸ್ಥರು ಸೋಮವಾರ ಶಾಲೆಯ ಎದುರು ಆಕ್ರೋಶ ವ್ಯಕ್ತಪಡಿಸಿದರು. 2 ವರ್ಷದಿಂದ ಶಿಕ್ಷಕ ಹೀಗೆ ವರ್ತಿಸುತ್ತಿದ್ದು, ಆತನ ಜೊತೆಗೆ ಪತ್ನಿಯು ಶಾಲೆಗೆ ಬರುತ್ತಾರೆ ಎಂದು ಗ್ರಾಮಸ್ಥರು ಆರೋಪಿಸಿದರು.
ಅಲ್ಲ, ಟೋಟಲ್ ಆಫ್ ಸ್ಕೂಲಲ್ಲಿ ಇಷ್ಟೇ?
ಅಷ್ಟೇ ಸರ್, ಇಷ್ಟೇ.
ಮುಖ್ಯ ಶಿಕ್ಷಕಿ ಸವಿತಾ ಅವರು ಸೋಮವಾರ ಇಲಾಖೆಯ ತರಬೇತಿಗೆ ಹೋಗಿದ್ದ ವೇಳೆ ಶಿಕ್ಷಕನ ಪತ್ನಿ ತರಗತಿಗೆ ತೆರಳಿ ವಿದ್ಯಾರ್ಥಿನಿಯರನ್ನು ಥಳಿಸಿದ್ದಾರೆ ಎಂಬ ವಿಷಯ ತಿಳಿದ ಪೋಷಕರು ಮತ್ತು ಗ್ರಾಮಸ್ಥರು ಶಾಲೆಗೆ ಬಂದು ದಂಪತಿಯನ್ನು ತರಾಟೆಗೆ ತೆಗೆದುಕೊಂಡರು. ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಭೇಟಿ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ದೀಪಾ, ಬಿಆರ್ಸಿ ಅನಿಲ್, ಶಿಕ್ಷಣ ಸಂಯೋಜಕ ಶ್ರೀನಿವಾಸ್, ಸಿಆರ್ಪಿ ಪುಟ್ಟಸ್ವಾಮಿ, ಪೋಷಕರು, ಗ್ರಾಮಸ್ಥರಿಂದ ಲಿಖಿತ ದೂರು ಪಡೆದರು. ವಿದ್ಯಾರ್ಥಿಗಳಿಂದ ಪ್ರತ್ಯೇಕವಾಗಿ ಮಾಹಿತಿ ಪಡೆದರು. ಶಿಕ್ಷಕನ ಪತ್ನಿ ಆಗಾಗ ಶಾಲೆಗೆ ಬಂದು ಪಾಠಗಳ ಬಗ್ಗೆ ಕೇಳಿ ತೊಂದರೆ ಮಾಡುತ್ತಾರೆ ಎಂದು ವಿದ್ಯಾರ್ಥಿನಿಯೊಬ್ಬಳು ಅಧಿಕಾರಿಗಳಿಗೆ ದೂರಿದಳು.
ನಿನ್ನ ಹೆಸರೇನು?
ಹರ್ಷ.
ಹಾಂ.
Seven class seventh. ನನಗೆ ಕಾರಣ ಕೊಡ್ತಾರೆ ಸರ್.
ನನ್ನ ಹೆಸರು ತನುಶ್ರೀ. ನಾನು 7ನೇ ತರಗತಿ ಓದುತ್ತಿದ್ದೇನೆ. ನಾನು ಕ್ಲಾಸ್ ರೂಮಲ್ಲಿದ್ದಾಗ ಸರ್ ವೈಫ್ ಬಂದು ನನ್ನ ಕುತ್ತಿಗೆನ ಹಿಸುಕಿದ್ರು.
ನನ್ನ ಹೆಸರು ದರ್ಶಿತಾ. ನಾನು 6ನೇ ತರಗತಿ. ನನಗೆ ಸರ್ ವೈಫ್ ಬಂದ್ಬಿಟ್ಟು ಹೊಡೆದ್ರು.
ಏನು ಕಾರಣ?
ಸರ್, ನನಗೆ ಗೊತ್ತಿಲ್ಲ ಸರ್. ಅಲ್ಲಿ ಕೂತಿದ್ದಾಗ ನನಗೆ ಸರ್, ಡ್ರಿಂಕ್ಸ್ ಮಾಡಿದ್ರು ನಾನು.
ಬೇಕು ಅಂತಲೇ ಬಂದು
ಅವ್ರ ಮಿಸ್ಸಸ್ಸು ಡ್ರಿಂಕ್ಸ್ ಮಾಡಿದ್ರಾ?
ಹ್ಞೂ ಸರ್.
ಈಗ ಹೊಡೆದಿದ್ಯಾರು?
ಸರ್.
ನಿಂಗೆ?
ನನಗೆ ಸರ್ ಮಿಸ್
ನನಗೂ ಮಿಸ್.
ಅದು ಹೇಳಬೇಕು.
ಗ್ರಾಮಸ್ಥರೊಂದಿಗೆ ಸೇರಿ ಸರ್ಕಾರಿ ಶಾಲೆಗಳನ್ನು ಉಳಿಸುತ್ತೇವೆ. ಆದರೆ ಈ ಶಿಕ್ಷಕ ನಮ್ಮೂರಿನ ಪ್ರಯತ್ನವನ್ನು ಹಾಳುಮಾಡುತ್ತಿದ್ದಾರೆ, ಕೆಟ್ಟ ಹೆಸರು ತರುತ್ತಿದ್ದಾನೆ ಎಂದು ಎಸ್ಡಿಎಂಸಿ ಅಧ್ಯಕ್ಷ ಶ್ರೀನಿವಾಸ್, ಗ್ರಾಮದ ಚೇತನ್, ವೆಂಕಟೇಶ್ ದೂರಿದರು.